ನಮಸ್ತೆ ಬಲಿಷ್ಠ ಭೂಮಿ ಭಾರತದ ಬಂಧುಗಳೇ, ಜೀವನ್ ವಾಸ್ತು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಯಾರು ಮೊಟ್ಟ ಮೊದಲ ಬಾರಿಗೆ ನೋಡ್ತಾ ಇದ್ದಾರೋ ನಮ್ಮ ಯೂಟ್ಯೂಬ್ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನನ್ನು ಒತ್ತಿ ಹೊಸ ಹೊಸ ನೋಟಿಫಿಕೇಶನ್ನ ಪಡ್ಕೊಳ್ಳಿ. ವಾಸ್ತುವನ್ನು ಸೈಂಟಿಫಿಕ್ ಆಗಿ ಲಾಜಿಕಲ್ ಆಗಿ ತಿಳಿಸ್ಕೊಡುವಂಥ ಕೆಲವೇ ಕೆಲವು ವ್ಯಕ್ತಿಗಳಲ್ಲಿ ನಾನೊಬ್ಬ. ನಾನು ಇದನ್ನ ಏನಿದ್ರು ಸೈಂಟಿಫಿಕ್ ಆಗಿ, ಅಂದರೆ ಶಾಸ್ತ್ರೋಕ್ತ ಶಾಸ್ತ್ರ ಅಂತಂತಂದ್ರೆ ನಮ್ಮ ಭಾರತೀಯ ಸನಾತನದ ಶಾಸ್ತ್ರ ಅನ್ನೋದನ್ನೇ ಸೈನ್ಸು ಅಂತ ಕರೆಯುವಂಥದ್ದು. ಇದನ್ನ ಯಾವ ರೀತಿಯಲ್ಲಿ ಒಂದು ಲಾಜಿಕ್ ಇರಬೇಕು, ಇದು ಹೆಂಗಾಗುತ್ತೆ, ಇದು ಹೆಂಗಾಗುತ್ತೆ, ಇದು ಹೆಂಗಿದೆ, ಯಾತಕ್ಕೋಸ್ಕರ ಹಿಂಗಾಗುತ್ತೆ ಅನ್ನೋದ್ರ ಬಗ್ಗೆನೂ ಕೂಡ ನಿಮಗೆ ಸವಿವರವಾಗಿ ವಿವರಣೆಯನ್ನು ತಿಳಿಸ್ಕೊಡ್ತಾ ಹೋಗ್ತಾ ಇದ್ದೀನಿ. ಯಾಕೆಂತಂದ್ರೆ ಸ್ವಾಮಿ ವಿವೇಕಾನಂದರು ಹೇಳ್ತಾ ಇರ್ತಾರೆ, ನಮ್ಮ ಜನಗಳಲ್ಲಿ ಮೌಲ್ಯಕ್ಕಿಂತ ಮೌಲ್ಯ ಜಾಸ್ತಿ ಆಗ್ಬಿಟ್ಟಿದೆ ಅಂತ, ಮೌಲ್ಯಕ್ಕಿಂತ ಮೌಲ್ಯ ಜಾಸ್ತಿ ಆಗಿದೆ ಅಂತ. ಬರೀ ಏನಂತಂತಂದ್ರೆ ಈ ಅಂಧಶ್ರದ್ಧೆ ಅಂಧಭಕ್ತಿ ಇದೇ ಆಗಿದೆ ನಮಗೆ. ಸೊ ಈ ಅಂಧಶ್ರದ್ಧೆ ಅಂಧಭಕ್ತಿಯಿಂದ ಹೋಗ್ಬೇಕು ಅಂತ ಅನ್ನೋದಾದ್ರೆ ಹೆಂಗ್ ವರ್ಕ್ ಆಗುತ್ತೆ ಈ ಯೂನಿವರ್ಸ್ ಅಂತ ಅನ್ನೋದು, ಹೆಂಗ್ ವರ್ಕ್ ಆಗುತ್ತೆ ಈ ವಿಜ್ಞಾನ ಅನ್ನೋದು ಯಾವುದರ ಆಧಾರದ ಮೇಲೆ ವರ್ಕ್ ಆಗ್ತಾ ಇದೆ ಅಂತ ಅನ್ನೋದನ್ನ ತಿಳ್ಕೊಂಡಾಗ ನಮ್ಗೇನಾಗುತ್ತೆ ಅಂತಂದ್ರೆ ಅದರ ಫಲಗಳು ಇನ್ನೂ ಹೆಚ್ಚಾಗ್ತಾ ಹೋಗುತ್ತೆ. ಯಾಕಂದ್ರೆ ಅದನ್ನ ಕರೆಕ್ಟಾಗಿ ಮಾಡ್ತಾವೆ, ಹಿಂಗಲ್ಲಪ್ಪ ಹಿಂಗೆ ಮಾಡ್ಬೇಕು, ಹಿಂಗ್ ಮಾಡೋದಿದ್ರೆ ಸರಿ ಹೋಗುತ್ತೆ ಅಂತ ಅನ್ನೋದು ನಮಗೆ ಜ್ಞಾನ ಬರಬೇಕಲ್ವಾ. ವಿಜ್ಞಾನದ ಜ್ಞಾನ ಬಂದಾಗಲೇ ನಮಗೇನಾಗುತ್ತೆ, ಜೀವನದಲ್ಲಿ ಸುಜ್ಞಾನ ಬರುತ್ತೆ. ಹಾಗಾಗಿ ನಿಮ್ಗೆಲ್ರಿಗೂ ಕೂಡ ನಾನು ಸ್ವಾಮಿ ವಿವೇಕಾನಂದರ ಅನುಯಾಯಿ ಆಗಿರೋದ್ರಿಂದ ಏನ್ ಮಾಡ್ತಾ ಇದ್ದೀನಿ, ನಮ್ಮ ಭಾರತೀಯರಲ್ಲಿ ಇರುವಂಥ ಈ ಮೌಲ್ಯಗಳು ಹೋಗಿ ಮೌಲ್ಯಗಳು ವ್ಯಾಲ್ಯೂಸ್ ಬರಲಿ. ವ್ಯಾಲ್ಯೂಸ್ ಬಂದಾಗ ನಮ್ಮ ಜೀವನದಲ್ಲಿ ಮಹತ್ತರವಾದಂಥ ವ್ಯಾಲ್ಯೂಗಳು ಬರುತ್ತೆ. ಇನ್ವ್ಯಾಲ್ಯೂಯಬಲ್ ಸಂಪತ್ತುಗಳನ್ನು ನಾವು ಪಡಿಬಹುದು, ವೆಲ್ತ್ ಅನ್ನು ಪಡಿಬಹುದು ಅನ್ನೋ ಉದ್ದೇಶದಿಂದ ಇದನ್ನು ನಿಮ್ಮ ಜೊತೆ ಎಲ್ಲ ಹಂಚ್ಕೊಳ್ತಾ ಹೋಗ್ತಾ ಇದ್ದೀನಿ. ಓಕೆ, ಇವತ್ತು ವಾಸ್ತು ಪ್ರಕಾರ ಮನೆ ಹೆಂಗಿದ್ರೆ ಚೆನ್ನ ಅಂತ ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ. ಏನು ಅಂತನ್ನೋದಾದ್ರೆ, ಇವತ್ತು north of north west almost ಎಲ್ಲ ಮುಗಿಸ್ಕೊಳ್ಳೋದು. ಇದು ಮುಗಿಸಿದ್ರೆ ವಾಸ್ತು ಪ್ರಕಾರ ಯಾವ್ಯಾವ ಮೂಲೆ ಹೆಂಗೆ ಹೆಂಗಿರ್ಬೇಕು, ಏನೇನಿರ್ಬೇಕು ಅಂತ ಅನ್ನೋದ್ರ ಬಗ್ಗೆ ಒಂದು ಕಂಪ್ಲೀಟ್ ಎಪಿಸೋಡ್ ಮುಗ್ದೋಗ್ಬಿಡುತ್ತೆ. ಓಕೆ, ಸೊ ಇದರಲ್ಲಿ ಏನು ಅಂತ ಅನ್ನೋದಾದಾಗ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಅಂತಂದ್ರೆ ಉತ್ತರ ವಾಯುವ್ಯದ ಮಹತ್ವ ಏನು ಅಂತ ಅನ್ನೋದಾದಾಗ ವಾಸ್ತುವಿನ ಪ್ರಕಾರ ಹೇಳುತ್ತೆ, ಇದು ಆಕರ್ಷಣೆ ಅನ್ನ ತೋರಿಸುತ್ತೆ. ಯಾವುದೇ ಒಂದು ವಿಚಾರದ ಬಗ್ಗೆ ನಮಗೆ ಆಕರ್ಷಣೆ ಜಾಸ್ತಿ ಆಗಬೇಕು ಅಂತಂತ ಅನ್ನೋದನ್ನ ತೋರಿಸ್ತಾ ಹೋಗುತ್ತೆ. ಆಕರ್ಷಣೆ ಎಲ್ಲಿಂದ ಎಲ್ಲಿಗಿರಬೇಕು? ಒಂದು ಗಂಡಿನ ಮೇಲೆ ಹೆಣ್ಣಿಗೆ, ಹೆಣ್ಣಿನ ಮೇಲೆ ಗಂಡಿಗೆ, ಹಾಗೆ ವ್ಯಾಪಾರ ವ್ಯವಹಾರ ಸ್ಥಳದಲ್ಲಿ ತಾನು ಮಾಡುವಂತಹ ವಸ್ತುವಾಗಿರ್ಬೋದು, ತಾನು ತಯಾರಿಸುವಂತಹ ಯಾವುದೇ ಒಂದು ಪ್ರಾಡಕ್ಟ್ ಆಗಿರ್ಬೋದು, ಯಾವುದೇ ಒಂದು ಸರ್ವಿಸ್ ಆಗಿರ್ಬೋದು, ತಾನು ಯಾವುದರ ಮೂಲಕ ಪ್ರಪಂಚಕ್ಕೆ ತನ್ನ ಕೊಡುಗೆಯನ್ನ, ಒಂದು ಬಿಸ್ನೆಸ್ ಅನ್ನ ಮಾಡ್ತಾ ಇದ್ದಾನೆ, ಸರ್ವಿಸ್ ಅನ್ನ ಕೊಡ್ತಾ ಇದ್ದಾನೆ, ಒಂದು ಪ್ರಾಡಕ್ಟ್ ಅನ್ನ ಕೊಡ್ತಾ ಇದ್ದಾನೆ, ಅದ್ರ ಮೇಲೆ ಕೂಡ ಆತನಿಗೆ ಏನು ಒಂದು ಅಟ್ರಾಕ್ಷನ್ ಇರಬೇಕು. ನಮ್ಗೆ ಏನಾದ್ರು ಒಂದು ಅಟ್ರಾಕ್ಟ್ ಆದ್ರೆ ನಾವು ಅದನ್ನ ಕೊಂಡ್ಕೊಳಕ್ ಹೋಗುವಂಥದ್ದು. ಕೆಲವೊಂದು ಬೇಕು ಅಂತ ಕೊಂಡ್ಕೊಳ್ಳೋದು ಒಂದು, ಮತ್ತೊಂದು ಅಟ್ರಾಕ್ಟ್ ಆದ ಕೊಂಡ್ಕೊಳ್ಳೋಂಥದ್ದು ಒಂದು. ಬಟ್ ಈ ಗಂಡು ಹೆಣ್ಣಿನ ಮಧ್ಯೆ ಈ ಒಂದು ಅಟ್ರಾಕ್ಷನ್ ಇಲ್ಲ ಅಂತ ಹೇಳಿದ್ರೆ ಏನಾಗುತ್ತೆ, ಜೀವನದ ಆ ಒಂದು ಸೈಕಲ್ ಏನಿರುತ್ತಲ್ಲ ಅದು ಪರಿಪೂರ್ಣ ಆಗೋದಿಲ್ಲ.
ಗಂಡು ಹೆಣ್ಣು ಮದುವೆ ಆಗಬೇಕು, ಮಕ್ಕಳು ಹೆರಬೇಕು, ಮುಂದೆ ಹೋಗ್ಬೇಕು, ಸಂಸಾರ ನಡೆಸಬೇಕು, ನಡೀತಾ ಇರುತ್ತೆ. ಮುಂದೆ ಅಲ್ಲಿ ಅವರಿಂದ ಹುಟ್ಟದಂಥ ಮಕ್ಕಳು ಅವರು ಬೆಳಿಬೇಕು. ಯಾಕಂದರೆ ಪ್ರಪಂಚದಲ್ಲಿ ಈ ಸಂತತಿ ಅನ್ನುವಂಥದ್ದು ಬೆಳಿಬೇಕು ಅಂತಂದ್ರೆ ಇವರಿಬ್ಬರ ಮಧ್ಯೆ ಅಟ್ರಾಕ್ಷನ್ ಬಂದಾಗ ಮಾತ್ರ ನಡೆಯುವಂಥದ್ದು. ಹಾಗಾಗಿ ಈ ಭಾಗಕ್ಕೆ ನಾವು ಹೆಚ್ಚಾಗಿ ಏನು ಹೇಳ್ತೀವಿ, ಅಟ್ರಾಕ್ಷನ್ ಇರುವಂಥ ಜಾಗ ಯಾವುದು? North of north West. ಈ ಭಾಗದಲ್ಲಿ ಏನಾದ್ರು ಹೆಚ್ಚು ಕಮ್ಮಿ ಆಯ್ತು ಅಂದ್ರೆ ಎಷ್ಟೋ ಜನ ಬರ್ತಾರೆ ನನಗೆ, ಗುರುಗಳೇ ನಮ್ಮ ಮನೆಯಲ್ಲಿ ನನ್ನ ಮಗಳಿಗೆ ಮದುವೆ ಆಗ್ತಿಲ್ಲ ಅಂತಂತಾರೆ. ನೋಡಿದಾಗ ಪಾಪ ಆ ಹೆಣ್ಮಗು ತುಂಬ ಚೆನ್ನಾಗಿರುತ್ತೆ. ಒಂದ್ಸಲ ಹುಡುಗನ ಕರ್ಕೊಂಡ್ಬರ್ತಾರೆ, ಈ ಹುಡುಗನಿಗೂ ಮದುವೆ ಆಗ್ತಿಲ್ಲ ನೋಡಿ ಹೆಂಗಿದ್ದಾನೆ, ಎಷ್ಟು ಚೆನ್ನಾಗಿದೆ ನೋಡಿ, ಒಳ್ಳೆ ಫಿಲ್ಮ್ ಆಕ್ಟರ್ಗಳಿದ್ದಂಗೆ ಇರ್ತಾರೆ ಇವತ್ತು ಹುಡುಗರು ಕೆಲವರು, ಕೆಲವೊಂದು ಹೆಣ್ಮಕ್ಳು ಹಂಗೆ ಇರ್ತಾರೆ. ಆದರೂ ಆಗ್ತಾ ಇಲ್ಲ. ಏನಕ್ಕೆ ಆಗ್ತಾ ಇಲ್ಲ ಅಂತಂದ್ರೆ ನಮಗೆ ಇಮಿಡಿಯೇಟ್ಲಿ ಗೊತ್ತಾಗುತ್ತೆ, ಮನೆಯ ನಾರ್ತ್ ಆಫ್ ನಾರ್ತ್ ವೆಸ್ಟ್ ಅಂದರೆ ಉತ್ತರ ವಾಯುವ್ಯದಲ್ಲಿ ಏನೋ ಎಡವಟ್ಟಾಗಿರ್ಬೇಕು, ಎಡವಟ್ಟಾಗಿದ್ರೆ ಮಾತ್ರ ಹಿಂಗಾಗುತ್ತೆ ಅಂತೇಳಿ ಅವರಿಗೆ ಯಾವ ರೀತಿ ಅಲ್ಲಿಗೆ ಅದನ್ನು ಸರಿಪಡಿಸ್ಕೋಬೇಕು, ಏನು ಬೇಕೋ ಅದನ್ನೆಲ್ಲ ಆ ಮನೆ ಒಂದು ಡಯಾಗ್ರಾಮ್ನ ಚಿತ್ರವನ್ನು ನೋಡಿಕೊಂಡು ಏನು ಮಾಡ್ತೀವಿ, ಅಲ್ಲಿಗೆ ಯಾವ ರೀತಿ ಅದನ್ನು ಸರಿಪಡಿಸ್ಬೋದು ಅನ್ನೋದ್ರ ಬಗ್ಗೆ ಅವರಿಗೆ ಜ್ಞಾನವನ್ನು ಕೊಟ್ಟು ಕಳಿಸ್ತೀನಿ. ಅಲ್ಲಿಂದ ಮೂರು ತಿಂಗಳಲ್ಲ, ಆರು ತಿಂಗಳಲ್ಲೋ ಅಥವಾ ಎಂಟು ತಿಂಗಳಲ್ಲ ಇದರಲ್ಲಿ ಬಂದು ಏನು ಮಾಡ್ತಾರೆ, ಗುರುಗಳೇ ಈ ಥರ ನನ್ನ ಮಗನ ಮದುವೆ ಸೆಟ್ ಆಯಿತು, ಮಗಳಿಗೆ ಮದುವೆ ಸೆಟ್ ಆಯಿತು, ಎಲ್ಲ ನಿಮ್ಮಿಂದ ಅಂತಾರೆ. ನನ್ನಿಂದ ಏನಿಲ್ಲ, ನಾನು ಬರೀ ಮಾರ್ಗದರ್ಶಕ ಅಷ್ಟೇ. ಆ ಮಾರ್ಗದಲ್ಲಿ ನಡೆದಂಥವ್ರು ಅವರು, ನಾ ಹೇಳಿದನ್ನೆಲ್ಲ ಪಾಲನೆ ಮಾಡೋದಂಥವ್ರು. ನನಗೆ ಬರೀ ಮಾರಿ ಮಾರ್ಗದರ್ಶನ ಅಷ್ಟೇ ಹೊರತು ಇನ್ನು ಉಳಿದಿದ್ದೆಲ್ಲ ಅದಕ್ಕೆ ಬರುವಂಥ ಕ್ರೆಡಿಟ್ ಎಲ್ಲ ಅವ್ರಿಗೆ ಸೇರಿರುವಂಥದ್ದು. ಓ ಹೀಗೆ ವಿಶೇಷವಾಗಿ ವಿಶಿಷ್ಟವಾದಂತಹ ಒಂದು ಗುಣಲಕ್ಷಣಗಳನ್ನು ಹೊಂದಿರುವಂಥದ್ದು ನಾರ್ತ್ ಆಫ್ ನಾರ್ತ್ ವೆಸ್ಟ್. ಮತ್ತೊಬ್ಬರು ಪ್ರಶ್ನೆಗಳು ಅಂತ ಬಂದಾಗ ಒಬ್ರು ಏನು ಕೇಳ್ತಾ ಇದ್ದಾರೆ, ವೆಸ್ಟ್ ಆಫ್ ಸೌತ್ ವೆಸ್ಟ್ ಅಲ್ಲಿ ಅಂದ್ರೆ ಪಶ್ಚಿಮ ಆ ನೈಋತ್ಯದಲ್ಲಿ ಮೆಟ್ಟಿಲು ಇರಬಹುದೇ ಅಂತ ಕೇಳಿದರೆ ಖಂಡಿತವಾಗ್ಲೂ ಇರಬಹುದು. ಈ ಭಾಗದಲ್ಲಿ ಎಂಥ ಮೆಟ್ಲಿದ್ರೆ ಒಳ್ಳೇದು? ಸಾಧಾರಣವಾಗಿ ಆಂಟಿ ಕ್ಲಾಕ್ ವೈಸ್ ಮೆಟ್ಲು ಇರಬೇಕು. ಆಂಟಿ ಕ್ಲಾಕ್ ವೈಸ್ ಅಂದ್ರೆ ಕ್ಲಾಕ್ ವೈಸ್ ಹಿಂಗ್ ಹೋಗುತ್ತೆ, ಆಂಟಿ ಕ್ಲಾಕ್ ವೈಸ್ ಹಿಂಗ್ ಬರುತ್ತೆ. ಪ್ರದಕ್ಷಿಣ ಅಪ್ರದಕ್ಷಿಣ, ಅಪ್ರದಕ್ಷಿಣಾಕಾರವಾಗಿ ಮೆಟ್ಲು ಈ ಭಾಗದಲ್ಲಿ ಇರಬೇಕಾಗುತ್ತೆ. ಇದ್ರೆ ಇವರ ಮನೆಯಲ್ಲಿ ಏನೇನು ಚೆನ್ನಾಗಿರುತ್ತೆ ಅಂತಂದ್ರೆ, ಒಂದು ಇವರು ಮಾಡುವಂಥ ಇನ್ವೆಸ್ಟ್ಮೆಂಟ್ ಮೇಲೆಲ್ಲ ಒಳ್ಳೆ ಲಾಭಗಳು ಬರ್ತಾ ಇರುತ್ತೆ. ಮತ್ತೆ ಮನೆಯಲ್ಲಿ ಮಕ್ಕಳೆಲ್ಲನೂ ಕೂಡ ಹೈಯರ್ ಎಜುಕೇಶನ್ಸ್ ಅನ್ನ ಮಾಡ್ತಾ ಇರ್ತಾರೆ. ಇದೆರಡೂ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ನೀವು ಮುಂದಿನ ಇದರಲ್ಲಿ ಕೇಳಬೇಕಾಗತ್ತೆ, ಏನು ಇದೆರಡೂ ಆಗ್ತಾ ಇಲ್ಲ ಅಂತ ಅನ್ನೋದಾದರೆ ಅಂದ್ರೆ ನೀವು ಮಾಡುವಂಥ ಇನ್ವೆಸ್ಟ್ಮೆಂಟ್ಗಳು ತುಂಬಾ ಸೇಫ್ ಆಗಿ ಚೆನ್ನಾಗಿ ಬೆಳೀತಾ ಇರಬೇಕು. ಎರಡನೇದು ಹಣ ಚೆನ್ನಾಗಿ ಕೂಡಿಡ್ತಾ ಇರಬೇಕು. ಮೂರನೇದು ಈ ಮನೆಯಲ್ಲಿ ಮಕ್ಕಳು ವಿದ್ಯಾಭ್ಯಾಸವನ್ನ ಹೈಯರ್ ಎಜುಕೇಶನ್ಸ್ ಅನ್ನ, ಈಗ ಡಿಗ್ರಿ ಮುಗಿಸಿರ್ತಾರೆ, ಡಬಲ್ ಡಿಗ್ರಿ, ಡಾಕ್ಟ್ರು ಅಥವಾ ಪಿ ಎಚ್ ಡಿ ಮಾಡೋಂಥವ್ರು, ಹಾಗೇನೆ ಇಂಜಿನಿಯರಿಂಗ್ ಮಾಡೋಂಥವ್ರು, ಎಮ್ ಎಸ್ ಮಾಡೋಂಥವ್ರು, ಈ ರೀತಿ ಮಕ್ಕಳುಗಳು ಮಾಡ್ತಾ ಇರಬೇಕು. ಮಾಡ್ತಾ ಇಲ್ಲ ಏನು ಅವ್ರಿಗೆ ಆಸೆ ಇದೆ, ಆಸಕ್ತಿ ಇದೆ, ಆದರೆ ಮಾಡೋಕ್ಕಾಗ್ತಾ ಇಲ್ಲ ಅಂತಂದಾಗ ಖಂಡಿತವಾಗ್ಲೂ ಈ ಭಾಗದಲ್ಲಿರುವಂಥ ಮೆಟ್ಲಲ್ಲಿ ಏನೋ ಒಂದು ಸ್ವಲ್ಪ ಎಡವಟ್ಟಿರಬೇಕು. ನೀವು ತಿಳಿಸಿದಾಗ ನಾನು ಅದಕ್ಕೆ ಯಾವ ರೀತಿ ಪರಿಹಾರ ಮಾಡ್ಕೋಬೇಕು ಅಂತ ತಿಳಿಸ್ತೇನೆ. ಇರ್ಬೋದಾ ಅಂತ ಕೇಳಿದಿರಾ, ಇರಬಹುದು ಅಂತ ನಾನು ಹೇಳ್ತಾ ಇದ್ದೇನೆ.
ಹೆಂಗಿದ್ರೆ ಯಾವ ರೀತಿ ಆಗುತ್ತೆ ಅನ್ನೋದನ್ನು ಕೂಡ ತಿಳಿಸ್ಬಿಡ್ತಾ ಇದ್ದೀನಿ. ಓಕೆ, ಎರಡನೇ ಪ್ರಶ್ನೆ ಏನು ಅಂತಂದ್ರೆ, ಒಬ್ರು ಕೇಳ್ತಾ ಇದ್ದಾರೆ, ಗುರುಗಳೇ ಬ್ರಹ್ಮಸ್ಥಾನವನ್ನು ಯಾವ ರೀತಿ ಕಂಡು ಹಿಡಿಯುವಂಥದ್ದು ಅಂತ ಹೇಳ್ತಾ ಇದ್ದಾರೆ. ನೋಡಿ, ಇದಕ್ಕೊಂದು ಸಿಂಪಲ್ ಡಯಾಗ್ರಾಮ್ ಅನ್ನು ಕೊಟ್ಟು ಬಿಡ್ತೇನೆ. ಈ ಡಯಾಗ್ರಾಮ್ ಮೂಲಕ ನೀವು ಕೂಡ ನಿಮ್ಮ ಮನೆ ಏನಿರುತ್ತೋ ಅದನ್ನ ನಕ್ಷೆ ಹಾಕೊಂಡು, ಏನು ಅಂತಂದ್ರೆ ಮನೆ ಅಂತಂತ ಬಂದಾಗ ಒಂಬೊಂಬತ್ಲಿ ಎಂಬತ್ತೊಂದು, ನೈನ್ ಬೈ ನೈನ್ ಗ್ರಿಡ್ಸ್ ಹಾಕಿದಾಗ ಎಂಬತ್ತೊಂದು ಭಾಗ ಬರುತ್ತೆ. ಈ ಎಂಬತ್ತೊಂದು ಭಾಗ ಬಂದಾಗ ಸೆಂಟರ್ ಭಾಗ ಏನಿರುತ್ತಲ್ಲ ಅಲ್ಲಿಂದ ಏನ್ ಮಾಡ್ಬೇಕಾದ್ರೆ ಮೂರು ಪ್ಲಸ್ ಮೂರು ಇಂಟು ಮೂರು ಒಂಬತ್ತು ಭಾಗ. ಎಂಬತ್ತೊಂದು ಭಾಗದಲ್ಲಿ ಆ ನಿಮ್ಮ ಮನೆಯ ಗ್ರಿಡ್ ಏನಿರುತ್ತಲ್ಲ ಅದರ ಎಂಬತ್ತೊಂದು ಭಾಗದಲ್ಲಿ ನಡುಭಾಗದಲ್ಲಿ ಬರುವಂತಹ ಒಂಬತ್ತು ಗ್ರಿಡ್ ಏನು ಬರುತ್ತೋ ಅದು ಮನೆಯ ಬ್ರಹ್ಮಸ್ಥಾನ ಆಗುತ್ತೆ. ಒಂದೊಂದು ಸೈಡ್ಗೆ ಒಂದೊಂದು ಥರ ಇರುತ್ತೆ. ಮಾಡ್ಕೊಂಡಾಗ ಏನಾಗುತ್ತೆ, ಅದನ್ನ ಎಂಬತ್ತೊಂದು ಭಾಗ ಮಾಡಿದಾಗ ಲೆಕ್ಕಾಚಾರ ಲೆಕ್ಕಾಚಾರನೇ, ಗಣಿತ ಗಣಿತನೇ, ಮ್ಯಾಥಮೆಟಿಕ್ಸ್ ಮ್ಯಾಥಮೆಟಿಕ್ಸನೇ, ಅದೇ ಪ್ರಕಾರ ಬರುತ್ತೆ. ಎಂಬತ್ತೊಂದು ಭಾಗ ಬಂದಾಗ ನಡುದ ನಡುಭಾಗದಲ್ಲಿ ಬರುವಂಥ ಒಂಬತ್ತು ಭಾಗ ತ್ರೀ ಬೈ ತ್ರೀ, ಇದು ಏನಾಗುತ್ತೆ ಮನೆಯ ಬ್ರಹ್ಮಸ್ಥಾನ ಆಗುತ್ತೆ. ಇದನ್ನ ಒಂದು ಸಣ್ಣ ಡಯಾಗ್ರಾಮ್ ಮೂಲಕ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇಷ್ಟನ್ನು ಮಾಡ್ಕೊಳ್ಳಿ. ಭಗವಂತ ಎಲ್ಲರಿಗೂ ಕೂಡ ಆಯುಷ್ಯ, ಆರೋಗ್ಯ, ಉಲ್ಲಾಸ, ಉತ್ಸಾಹವನ್ನು ಯಥೇಚ್ಛವಾಗಿ ಕೊಡಲಿ ಅಂತ ಕೇಳ್ಕೊಳ್ತಾ ನಮಸ್ತೆ, ಜೈ ಹಿಂದ್.